ಓಂ ನಾರಾಯಣಾಯ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಲಂ. ರಾಮಾಯಣನ ಯಾರು ಬರೆದ್ರು ಅಂತ ಕೇಳಿದ್ರೆ ಪ್ರತಿಯೊಬ್ರು ವಾಲ್ಮೀಕಿ ಮಹರ್ಷಿಗಳು ಅಂತಾನೆ ಹೇಳ್ತಾರೆ. ನಿಜ, ರಾಮಾಯಣನ ಬರೆದವರು ವಾಲ್ಮೀಕಿ ಮಹರ್ಷಿಗಳು. ಶ್ರೀಮದ್ ವಾಲ್ಮೀಕಿ ರಾಮಾಯಣವು ವೇದ ರೂಪವಾಗಿದ್ದು ಶ್ರೀರಾಮನಾಗಿ ಅವತರಿಸಿದ ಭಗವಾನ್ ಮಹಾವಿಷ್ಣುವಿನ ಮಹಿಮೆಯನ್ನ ವಿವರಿಸುತ್ತದೆ. ಇದನ್ನು ನಮ್ಮ ಭಾರತದ ಶ್ರೇಷ್ಠ ಮಹಾಕಾವ್ಯ ಮತ್ತು ಕಾಲಾತೀತ ಗ್ರಂಥವೆಂದು ಪರಿಗಣಿಸಲಾಗುತ್ತದೆ. ಇದು 24,000 ಶ್ಲೋಕಗಳು, 7 ಖಂಡಗಳು ಮತ್ತು 500 ಚಾಪ್ಟರ್ಗಳನ್ನ ಒಳಗೊಂಡಿದೆ. It is considered as the greatest epic poem and timeless classic of India. ಆದ್ರೆ ಈ ರಾಮಾಯಣವನ್ನ ವಾಲ್ಮೀಕಿ ಮಹರ್ಷಿಗಳು ಬರೆಯಕ್ಕೂ ಮೊದಲು ಒಬ್ಬ ಮಹಾನ್ ದೇವತೆ, ದೈವಿಕ ವಾನರ ಎಂದು ಪೂಜಿಸಲ್ಪಡುವ ಹನುಮಂತನಿಂದ ರಚಿಸಲ್ಪಟ್ಟಿದ್ದು ಅಂತ ನಿಮಗೆ ಗೊತ್ತಾ? ಹೌದು, ನಿಜ. ಈ ಎಪಿಸೋಡ್ನಲ್ಲಿ ನಾನು ಹನುಮಂತನು ರಚಿಸಿದ Hanuman Ramayana ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಪಾರ್ವಣಾನಂದ.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ.
ರಾಮನು ಸ್ವರ್ಗಸ್ಥನಾದ ನಂತರ ಚಿರಂಜೀವಿಯಾದ ಆಂಜನೇಯ ಸ್ವಾಮಿ ರಾಮನ ಜಪದಲ್ಲಿ ನಿರಂತರಾಗ್ತಾರೆ. ಆ ಸಮಯದಲ್ಲಿ ರಾಮನ ಶ್ರೇಷ್ಠ ಜೀವನ ಬಗ್ಗೆ ವಿವರಿಸುವ ರಾಮಾಯಣವನ್ನ ತನ್ನ ಉಗುರು ಅಂದ್ರೆ ನೀಲ್ಸಿಂದ ಬಂಡೆ ಕಲ್ ಮೇಲೆ ಬರೀತಾರೆ. ಈ ಕಡೆ ತನ್ನ ಅದ್ಭುತ ಸೃಷ್ಟಿಯಾದ ರಾಮಾಯಣ ಮಹಾಕಾವ್ಯವನ್ನ ಪೂರ್ಣಗೊಳಿಸಿದ ನಂತರ ವಾಲ್ಮೀಕಿ ತನ್ನ ಪೆನ್ ಅಥವಾ ಲೇಖನಿಯನ್ನ ಕೆಳಗಿಡುವ ಮೊದಲೇ ಹನುಮಂತನಿಂದ ಉತ್ತಮವಾದ ರಾಮಾಯಣವನ್ನ ಬರೆಯಲ್ಪಟ್ಟಿದೆ ಅನ್ನೋ ವಿಷಯ ನಾರದ ಮುನಿಗಳಿಂದ ಮಹರ್ಷಿಗೆ ಗೊತ್ತಾಗತ್ತೆ. ಹನುಮಂತನನ್ನ ಭೇಟಿ ಮಾಡಿ ಅವರು ಬರೆದ ರಾಮಾಯಣವನ್ನ ನೋಡಕ್ಕೆ ವಾಲ್ಮೀಕಿ ಮಹರ್ಷಿ ಹನುಮಂತನಿರೋ ಗುಹೆಗೆ ಹೋಗ್ತಾರೆ. ಅಲ್ಲಿ ಬಂಡೆಕಲ್ಲಲ ಮೇಲೆ ಬರೆದಿರೋ ಸಂಪೂರ್ಣ ರಾಮಾಯಣವನ್ನ ನೋಡಿ ಸಂತೋಷ ಮತ್ತು ದುಃಖ ಎರಡು ಭಾವನೆಯಿಂದ ಆಶ್ಚರ್ಯದಿಂದ ಅದನ್ನ ಓದುತ್ತಾರೆ. ಹನುಮಂತ ಬರೆದ ರಾಮಾಯಣ ಅಷ್ಟು ಸುಂದರವಾಗಿರತ್ತೆ. ರಾಮ ಮತ್ತು ರಾಮನೊಂದಿಗೆ ಇದ್ದ ಸಂಬಂಧಗಳ ಬಗ್ಗೆ ಬರೆದ ವರ್ಣನೆಯನ್ನ ನೋಡಿ ನನಗ್ಯಾಕೆ ಇಷ್ಟು ಸುಂದರವಾಗಿ ಬರೆಯಕ್ಕೆ ಸಾಧ್ಯವಾಗಿಲ್ಲ ಅಂತ ದುಃಖ ಪಡ್ತಾರೆ. ಹನುಮನು ಬರೆದ ರಾಮಾಯಣ ಬೇರೆ ಯಾವುದಕ್ಕೂ ಸರಿಸಾಟಿ ಇಲ್ಲ ಅಂತ ಸಂತೋಷ ಪಡ್ತಾರೆ. ಅವರ ಕಣ್ಣುಗಳಲ್ಲಿ ಸಂತೋಷ ಜೊತೆಗೆ ನನ್ನಿಂದ ಇಷ್ಟು ಸುಂದರವಾಗಿ ಚಿತ್ರಿಸೋಕೆ ಆಗಿಲ್ಲವನ್ನ ದುಃಖವನ್ನ ಮಹರ್ಷಿಗಳ ಕಣ್ಗಳಲ್ಲಿ ಕಂಡಂತಹ ಹನುಮಂತ ತಾನು ಕಲ್ಲಿನ ಮೇಲೆ ಬರೆದಿದ್ದ ರಾಮಾಯಣವನ್ನ ಪುಡಿ ಪುಡಿ ಮಾಡಿ ಸಮುದ್ರಕ್ಕೆ ಬಿಸಾಬಿಡ್ತಾರೆ. ಅದಕ್ಕೋಸ್ಕರನೇ Hanuman Ramayana ಬಗ್ಗೆ ನಮ್ಗೆ ಪುರಾವೆಗಳು ಸಿಗದೇ ಇರೋದು. ಇತ್ತ ಹನುಮಂತನ ಈ ಒಂದು ನಿಷ್ಠೆ, ಶ್ರದ್ಧೆ, ಒಳ್ಳೆಯ ಮನಸ್ಸನ್ನ ಅರಿತ ವಾಲ್ಮೀಕಿ ಮುಂದಿನ ಜನ್ಮದಲ್ಲಿ ಹನುಮಂತನ ಮಹಿಮೆಯನ್ನ ಇಡೀ ಜಗತ್ತಿಗೆ ಸಾರುತ್ತಾ ನಿನ್ನ ಭಕ್ತನಾಗಿ ಜನಿಸುತ್ತಾನೆ ಅಂತ ಹೇಳ್ತಾನೆ. ಅದರಂತೆ ಮುಂದಿನ ಜನ್ಮದಲ್ಲಿ ವಾಲ್ಮೀಕಿ ಮಹರ್ಷಿಗಳು ತುಳಸಿದಾಸನಾಗಿ ಜನಿಸಿ ಹನುಮನ್ ಚಾಲಿಸನ್ನ ಬರೆದು ಲೋಕಕ್ಕೆ ಹನುಮಂತನ ಮಹಿಮೆಯನ್ನ ಸಾರ್ತಾರೆ. ಗೊತ್ತಾಯ್ತಲ್ವಾ? ಅಂದ್ರೆ ರಾಮಾಯಣವನ್ನ ಮೊದಲು ಬರೆದವರು ಆಂಜನೇಯ ಸ್ವಾಮಿ. ಜೈ ಶ್ರೀರಾಮ್, ಜೈ ಆಂಜನೇಯ.
जय हनुमान ज्ञान गुण सागर।
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗ್ತೀನಿ. ಟಿಲ್ ಟೈಮ್, ಬಾಯ್, ನಮಸ್ಕಾರ.